Good morning, my DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ಜಗತ್ತಿನ ದುಬಾರಿ ಕಾಫಿ ಯಾವುದಿರಬಹುದು? ಬಹಳಷ್ಟು ಜನರಿಗೆ ಗೊತ್ತಿರಬಹುದು ಅಂತ ತಿಳ್ಕೊಂಡಿನಿ ನಾನು. ಕಾಫಿಗಳಲ್ಲಿಯೇ ದುಬಾರಿ ಆದಂತಹ ಕಾಫಿ ಯಾವ್ದಪ್ಪ ಅಂದ್ರ ಕಪ್ಪು ಐವರಿ ಕಾಫಿ ಅಂತ ಕರೀತಾರ ಅದಕ್ಕ. ಇದು ಜಗತ್ತಿನೊಳಗ ಕಾಸ್ಟ್ಲಿಯೆಸ್ಟ್ ಏನ್ರಿ ಅಂದ್ರ ಕಪ್ಪು ಐವರಿ ಕಾಫಿ. ಇದ್ರ ಬೆಲೆ ಸುಮಾರು 1 ಕೆಜಿಗೆ 1 ಲಕ್ಷ ರೂಪಾಯಿ ಐತೆ. ಇದು 1 ಕೆಜಿಗೆ 1 ಲಕ್ಷ ರೂಪಾಯಿ ಬೀಳ್ತದ. ಈ ಬ್ಲ್ಯಾಕ್ ಐವರಿ ಕಾಫಿಯನ್ನು ಆನೆಗಳು ತಿಂದು ಸಂಸ್ಕರಿಸಿದ ಅರೇಬಿಕಾ ಬೀನ್ಸ್ ನಿಂದ ತಯಾರಿಸಲಾಗುತ್ತದೆ. ಅರೇಬಿಕಾ ಅನ್ನುವಂತಹ ಬೀನ್ಸ್ಗಳನ್ನ ನಮ್ಮ ಆನೆಗಳು ತಿಂದು ನಂತರ ಅವು ಬೀನ್ಸ್ ಅನ್ನು ಆನೆಗಳ ತ್ಯಾಜ್ಯ ಅಂದ್ರ ಮಲದಿಂದ ಸಂಗ್ರಹಿಸಿ ಸಂಸ್ಕರಿಸಲಾಗುತ್ತದೆ. ಆನೆಗಳು ತಿಂತಾವು ಈ ಕಾಫಿ ಬೀಜಗಳನ್ನ, ಹಣ್ಣುಗಳನ್ನ. ಅವು ತ್ಯಾಜ್ಯ ಮಾಡಿದಂಥವು ಅಂದ್ರೆ ಮಲದಲ್ಲಿ ಬಂದಂತಹ ಆ ಬೀಜಗಳನ್ನ ಪುನಃ ಸಂಸ್ಕರಿಸಿ ಅದರಿಂದ ಪುಡಿಯನ್ನ ತಯಾರು ಮಾಡ್ತಾರ ಏನ್ರಿ. ತಯಾರು ಮಾಡಿ ಅದನ್ನ ಮಾರಾಟ ಮಾಡ್ತಾರ. ಇದರ ಪರಿಣಾಮವಾಗಿ ನಯವಾದ ಚಾಕ್ಲೇಟ್ ಪರಿಮಳವನ್ನು ಹೊಂದಿರುವ ಕಾಫಿ ದೊರೆಯುತ್ತದೆ. ನೋಡ್ರಿ, ಈ ರೀತಿ ತಯಾರಾದಂತಹ ತ್ಯಾಜ್ಯದಿಂದ ಬಂದಂತಹ ಆನೆಯ ತ್ಯಾಜ್ಯದಿಂದ ಬಂದಂತಹ ಕಾಫಿ ಬೀಜಗಳು ಏನ್ರಿ, ಅದು ಏನಾಗ್ತದಂದ್ರ ಬಹಳ ನಯವಾದ ಚಾಕ್ಲೇಟ್ ಒಂದು ಪರಿಮಳವನ್ನು ಹೊಂದಿರ್ತಾವಂತ. ಕಾರಣ ಇದರ 1 ಕೆಜಿಗೆ 1 ಲಕ್ಷ ರೂಪಾಯಿ. ಈ ರೀತಿ ಅವು ದೊರೆಯುವುದರಿಂದ, ಬಹಳ ಅಪರೂಪವಾಗಿ ದೊರೆಯುವುದರಿಂದ ಅದರ ಬೆಲೆ ತುಂಬಾ ಅಧಿಕವಾಗಿದೆ. ಇದನ್ನು ಕೂಡ ಕುಡಿಯೋರು ಅದಾರ, ಮತ್ತ ಕುಡಿಯೋರಿಲ್ಲ ಅಂತ ಅನ್ಬೇಡಿ ನೀವು. ಜಗತ್ತಿನೊಳಗ ಇದನ್ನ ಕುಡಿಯೋರು ಅದಾರ, ಕಪ್ಪು ಐವರಿ ಕಾಫಿ. ಇನ್ನ ಇದೇ ತರನಾಗಿ ಸಿವೆಟ್ ಬೆಕ್ಕುಗಳು ಬೀನ್ಸ್ ಅನ್ನು ತಿನ್ನುತ್ತವೆ. ಈಗ ನನ್ನ ಸ್ಕ್ರೀನ್ ಒಳಗ್ ಕಾಣಿಸ್ತದ ನೋಡ್ರಿ, ಒಂಥರ ಅದು ಬೆಕ್ಕಿನ ಜಾತಿ ತರ, ಬೆಕ್ಕಲ್ಲ, ಬೆಕ್ಕಿನ ತರ ಅದ. ಅದೊಂದು ಸಣ್ಣ ಪ್ರಾಣಿ. ಆ ಬೆಕ್ಕಿನ ತರ ಇರ್ತಕ್ಕಂತ ಸಿವೆಟ್ ಬೆಕ್ಕು ಆ ಬೀನ್ಸ್ಗಳನ್ನ ಆ ಕಾಫಿ ಹಣ್ಣುಗಳನ್ನ ತಿಂದು ಅವಕ್ಕ ಕಾಫಿ ಹಣ್ಣುಗಳನ್ನ ತಿನ್ನಿಸ್ತಾರ. ಇವುಗಳನ್ನ ಸಾಕಿರ್ತಾರ ಅವ್ರು, ಅವಕ್ಕ ಆ ಹಣ್ಣುಗಳನ್ನ ತಿನ್ನಿಸ್ತಾರ. ಆ ಹಣ್ಣುಗಳು ಅಂದ್ರ ಕಾಫಿ ಹಣ್ಣುಗಳಂದ್ರ ಬಹಳ ಪ್ರೀತಿ ಅವಕ್ಕ, ಅವನ್ನ ತಿನ್ನಿಸ್ತಾರ. ಆಮೇಲೆ ಅದರ ಮಲದ ಮುಖಾಂತರ ಬರ್ತಕ್ಕಂತಹ ಬೀಜಗಳನ್ನ ಸಂಸ್ಕರಣೆ ಮಾಡಿ ತೊಳೆದ ಸ್ವಚ್ಛ ಮಾಡಿ ಅವುಗಳನ್ನ ಸಂಗ್ರಹಿಸಿ ಅದರಿಂದ ತಯಾರು ಮಾಡ್ತಾರ. ಏನ್ರಿ, ಜೀರ್ಣಕ್ರಿಯೆಯ ಪ್ರಕ್ರಿಯೆಯು ಆಮ್ಲತೆಯನ್ನು ಕಡಿಮೆ ಮಾಡುತ್ತದೆ. ಅಂದ್ರ ಅದರ ದೇಹದೊಳಗ ಹೊಟ್ಟೆ ಒಳಗ ಹೋಗಿ ಅಲ್ಲಿ ಇದ್ದುಕೊಂಡು ಆಮೇಲೆ ಮಲದ ಮುಖಾಂತರ ಹೊರಗೆ ಬರ್ತದಲ್ಲ, ಅಲ್ಲಿ ಒಂದು ಪ್ರಕ್ರಿಯೆ ನಡೀತದ. ಆ ಪ್ರಕ್ರಿಯೆಯಿಂದಾಗಿ ಏನಾಗ್ತದ ಅಂದ್ರ ಆಮ್ಲತೆ ಕಡಿಮೆ ಆಗ್ತದ ಅದ್ರಾಗ ಅಂತ ಕೇಳ್ತಾರ ಅವ್ರು. ಆಮ್ಲೀಯ ಅಂಶ ಕಡಿಮೆ ಆಗ್ತದ ಮತ್ತು ರುಚಿಯನ್ನು ಕೂಡ ಹೆಚ್ಚಿಸುತ್ತದೆ ಅಂತ ಹೇಳ್ತಾರ. ಅದರ ಟೇಸ್ಟ್ ಕೂಡ ಹೆಚ್ಚಾಗ್ತದ ಅಂತ ಹೇಳ್ತಾರ. ಈ ಕಾಫಿ ಹೆಸರು ಕೋಪಿ ಲುವಾಕ್. ಈ ಬೆಕ್ಕಿನ ಹೊಟ್ಟೆಯೊಳಗಿಂದ ಮಲದ ಮುಖಾಂತರ ಹೊರಗೆ ಬಂದು ತಯಾರು ಮಾಡಿದಂತ ಕಾಫಿ ಏನಂತಾರಂದ್ರ ಕೋಪಿ ಲುವಾಕ್ ಅಂತ ಕರೀತಾರೆ ಇದಕ್ಕ. ಇದು ಕೂಡ ತುಂಬಾ ತುಂಬಾ ಕಾಸ್ಟ್ಲಿಯೆಸ್ಟ್ ದುಬಾರಿ ಕಾಫಿ ಇದು, ಪ್ರಪಂಚದೊಳಗ ದುಬಾರಿ ಕಾಫಿ ಇದು. ಬಟ್ ಅವುಗಳ ಬಗ್ಗೆ ಎಲ್ಲ ನಾವು ಡಿಟೇಲ್ ಆಗಿ ನೋಡುವ ಅವಶ್ಯಕತೆ ಇಲ್ಲ. ನಿಮಗೆ ಉದಾಹರಣೆಯಾಗಿ ಕಾಫಿ ಎಷ್ಟೊಂದು ದುಬಾರಿ ಐತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ಬೇಕಾಗಿತ್ತು. ಅದೇ ರೀತಿಯಾಗಿ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು ಕೂಡ ಈ ಕಾಫಿಗಳನ್ನು ತಯಾರು ಮಾಡ್ಯಾರ. ಬಹಳ ಕಾಫಿ ಅದಾವ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು ತಯಾರು ಮಾಡಿದ ಕಾಫಿಗಳು ಒಂದಲ್ಲ ಎರಡಲ್ಲ ಏನ್ರಿ, ಒಂದ ಏಳೆಂಟು ರೀತಿಯ ಕಾಫಿಗಳದಾವ ಏನ್ರಿ, ಏಳೆಂಟು ರೀತಿಯ ಕಾಫಿಗಳು. ಇದಕ್ಕ ಏನೇ ತೋರಿಸಿದ್ನಲ್ಲ, ಇದಕ್ಕೆ 2 in 1 coffee ಅಂತಾರ. ನಮ್ಮ ಕಾಫಿಗಳಲ್ಲಿ ಅತ್ಯುತ್ತಮವಾದ ಮತ್ತು ಈಗೇನ್ ನೀವು ಮನೆಯೊಳಗ್ ಕಾಫಿ ಕುಡಿತಿರಲ್ಲ ಅದೇ ತೆರನಾದಂತಹ ರುಚಿ ಇರ್ತಕ್ಕಂತಹ ಮತ್ತು ಇದರಲ್ಲಿ ಯಾವುದೇ ಬೇರೆ ಮಿಲಾವಟ್ಟಿಲ್ಲ, ಪ್ಯೂರ್ ಕಾಫಿ ಇದು ಏನ್ರಿ. ಅದ್ರೊಳಗೆ ಏನ್ ಮಾಡಿರ್ತಾರಪ್ಪ ಅಂತಂದ್ರ ಈ ಗ್ಯಾನೋಡರ್ಮಾ ಲುಸಿಡಿಯಂ ಅನ್ನುವಂತಹದ್ದನ್ನ ಅದ್ರೊಳಗ ಬೆರೆಸಿರ್ತಾರ. ಈ ಗ್ಯಾನೋಡರ್ಮಾ ಲುಸಿಡಿಯಂ ಬಗ್ಗೆ ನೀವು ಯೂಟ್ಯೂಬ್ನ್ಯಾಗ ನೋಡಬಹುದು, ಇದ್ರ ಬಗ್ಗೆ ಅಧ್ಯಯನ ಮಾಡಬಹುದು. ಇದರಲ್ಲಿ ಸುಮಾರು 400 ಔಷಧೀಯ ಗುಣಗಳು ಇರ್ತಾವು ಅಂತ ಹೇಳ್ತಾರ. ಇದೇ ತರನಾಗಿ ಮತ್ತೊಂದು ಬರ್ತದ ಕಾರ್ಡಿಸೆಪ್ ಕಾಫಿ ಅಂತೇಳಿ. ಈಗ ನೋಡಿ, ಇದು ಕೂಡ ಇದಕ್ಕೇನಂತಾರ, ಕಾರ್ಡಿಸೆಪ್ ಕಾಫಿ ಅಂತಾರೆ ಇದಕ್ಕೆ. ಈ ಕಾಫಿ ಕುಡಿಯೋದ್ರಿಂದ ಏನಾಗ್ತದಂದ್ರ ನಮ್ಮ ಹೃದಯದ ತೊಂದರೆಗಳು ಕಡಿಮೆ ಆಗ್ತಾವು ಮತ್ತು ಮೇಲಾಗಿ ರಕ್ತ ಸಂಚಾರ ಸರಿ ಹೋಗ್ತದ ಮತ್ತು ಅದು ಪುರುಷತ್ವವನ್ನು ಜಾಗೃತ ಮಾಡ್ತದ ಅಂತ ಹೇಳ್ತಾರ. ಹೀಗಾಗಿ ಈ ಕಾರ್ಡಿಸೆಪ್ ಕಾಫಿ ಜಗತ್ತಿನಾದ್ಯಂತ ಬಹಳಷ್ಟು ಸೇಲ್ ಆಗ್ತದ.
ಏನ್ರಿ, ಈ ಕಾರ್ಡಿಸೆಪ್ ಅನ್ನುವಂತಹ ಒಂದು ಮಶ್ರೂಮ್ ಐತಿ, ಗೊತ್ತಿರ್ಬೇಕು ನಿಮಗ. ಹಳದಿ ಕಲರ್ದು ಒಂದು ಅರಿಶಿನ ಬೇರ್ಗತ್ತೆ ಇರ್ತದ ಅದು. ಅದು ಎತ್ತರ ಪ್ರದೇಶದಲ್ಲಿ ಬೆಟ್ಟಗಳಲ್ಲಿ ಸಿಗ್ತದ, ಬಹಳ ಅಪರೂಪಕ್ಕೆ ಸಿಗ್ತದ. ಹೀಗಾಗಿ ಅದರ ಬೆಲೆ ಸುಮಾರು ಒಂದು ಕೆಜಿಗೆ 5 ಲಕ್ಷ, 10 ಲಕ್ಷ, 20 ಲಕ್ಷ, 50 ಲಕ್ಷ ತನಕ ಒಂದೊಂದ್ ಸಾರಿ ಹೋಗ್ತದ. ಆ ಕ್ವಾಲಿಟಿ ಮೇಲೆ ಡಿಪೆಂಡ್ ಇರ್ತದ ಅನ್ನುವಂತ ಮಾತನ್ನ ಹೇಳ್ತಾರ. ಅದಕ್ಕ ಪ್ರಪಂಚದೊಳಗ ಟೀ ನಂತರ ಕುಡಿಯುವುದು ಯಾವ್ದಪ್ಪ ಜಾಸ್ತಿ ಅಂದ್ರೆ ಕಾಫಿ. ಜನಗಳು ಟೀ ಜಾಸ್ತಿ ಕುಡಿತಾರ ಪ್ರಪಂಚದೊಳಗ. ಏನ್ರಿ, ಮೊಟ್ಟ ಮೊದಲನೆಯ ಸ್ಥಾನ ಇರುವುದು ಟೀಗೆ, ಎರಡನೆಯ ಸ್ಥಾನ ಕಾಫಿಗೆ. ಕಾಫಿಯನ್ನು ಕುಡಿತಾರೆ ಕೆಲವರು, ಅವ್ರು ಟೀ ಕುಡಿಯಲ್ಲ, ಅವ್ರು ಕಾಫಿನೇ ಬೇಕು ಅವರಿಗೆ. ಅಂಥವ್ರಿಗೋಸ್ಕರ ನಮ್ಮ ಡಾಕ್ಟರ್ ಲಿಮ್ ಸಿವೋಜಿನ್ ಅವರು ಈ ಉತ್ತಮ ಮಟ್ಟದ ಕಾಫಿ. ಏನ್ರಿ, ಈಗ ನೋಡ್ರಿ, ಈಗ ಉದಾಹರಣೆಗೆ ನಾನು ಹೇಳಿದ್ದೆಲ್ಲ 2 in 1 coffee ಅಂತ ಹೇಳಿದೆ. ಬ್ರೆಜಿಲಿನ ಕಾಫಿ ಪುಡಿ ಮತ್ತು ಗ್ಯಾನೋಡರ್ಮಾ ಉತ್ಪನ್ನಗಳು ರಿಯಾಕ್ಷನ್ 2 in 1 coffee ಪುಡಿ. ಈ 2 in 1 coffee ಪುಡಿ ಒಳಗೆ ಯಾವ್ದು ಸಕ್ಕರೆ ವಗೈರೆ ಏನು ಹಾಕಿರುದಿಲ್ಲ. 2 in 1 coffee ಒಳಗ ಏನನ್ನು ಬೇರೆ ಹಾಕಿರುದಿಲ್ಲ. ಕೇವಲ ಪರಿಶುದ್ಧವಾದ ಕಾಫಿ ಪುಡಿ ಇರ್ತದ ಮತ್ತು ಅದ್ರಾಗ ಗ್ಯಾನೋಡರ್ಮಾ ಎಕ್ಸ್ಟ್ರಾಕ್ಟ್ ಇರ್ತದ. ಈ ಗ್ಯಾನೋಡರ್ಮಾ ಎಕ್ಸ್ಟ್ರಾಕ್ಟ್ ಇರ್ತದ, ಇವೆರಡೇ ಇರುವುದು ಅದ್ರಾಗ. ಅದಕ್ಕೋಸ್ಕರ 2 in 1 ಅಂತ ಕರೀತಾರ. ಅದಕ್ಕ ಸಕ್ಕರೆ, ಹಾಲು ಏನನ್ನು ಹಾಕಬಾರ್ದು. ಹಾಗೆ ಅದನ್ನ ನೀವು ತಯಾರು ಮಾಡಿ ಕುಡಿದ್ರೆ ಬಹಳ ಒಳ್ಳೆಯದು ಆರೋಗ್ಯಕ್ಕೆ. ಏನ್ರಿ, ಇದ್ರೊಳಗ ಕೃತಕ ಬಣ್ಣ ಆಗ್ಲಿ, ಕೃತಕ ವಾಸನೆ ಸುವಾಸನೆ ಆಗ್ಲಿ, ಸಂರಕ್ಷಕಗಳಾಗ್ಲಿ ಇಲ್ಲ. ಯಾವ ಆರ್ಟಿಫಿಷಿಯಲ್ ಏನು ಇದ್ರೊಳಗ ಆಡ್ ಮಾಡಿಲ್ಲ. ಇದ್ರೊಳಗ ಈ ಒಂದು ಕಾಫಿ ಪೌಚಿನಲ್ಲಿ, ಈ ಫುಲ್ ಒಂದು ಪೌಚಿನೊಳಗ ಸರ್ವಸಾಧಾರಣ ಎಷ್ಟಿರ್ತಪ್ಪ ಅಂತಂದ್ರ 20 ಸ್ಯಾಚೆಟ್ಗಳಿರ್ತಾವ. 5-5 ಗ್ರಾಮಿನ 20 ಸ್ಯಾಚೆಟ್ಟು ಒಂದು ಪೌಚ್ ಕಾಫಿ ಪುಡಿ ಒಳಗ ಆ ಎಷ್ಟ್ ಇರ್ತದಪ್ಪ, 5 ಗ್ರಾಮ್ ಇರ್ತದ. 5 ಗ್ರಾಮ್ ಒಳಗ ಸರ್ವಸಾಧಾರಣ ಕಡಿಮೆ ಅಂದ್ರೂ ನೀವು 5 ಕಪ್ ಕಾಫಿ ಮಾಡ್ಬೋದು. ಬ್ಲ್ಯಾಕ್ ಕಾಫಿ ಕುಡಿದ್ರೆ ಬಹಳ ಒಳ್ಳೇದು, ಹಾಲು ಹಾಕದೆ ಕುಡಿದ್ರೆ ಬಹಳ ಒಳ್ಳೇದು. ಇಲ್ಲ ನಾನು ಹಾಕಿ ಕುಡಿತೀನಿ ಅಂದ್ರೆ ಕುಡಿಬಹುದು, ಬಟ್ ಔಷಧಿಯ ಗುಣಗಳು ಸ್ವಲ್ಪ ಕಡಿಮೆ ಪ್ರಮಾಣದೊಳಗೆ ನಮ್ಮ ದೇಹಕ್ಕೆ ಒದಗುತ್ತಾವ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗ್ತದೆ. ಏನ್ರಿ, ಅದಕ್ಕ ಈ ಲಿಂಗ್ಜಿ ಕಾಫಿ ಅನ್ನುವಂಥದ್ದು ಐತಲ್ಲ ಏನ್ರಿ, ಬಹಳ ಸೂಪರ್ ಕಾಫಿ ಇದು. ಇದನ್ನ ಬ್ರೆಜಿಲ್ ಕಾಫಿ ಇರ್ತದ. ಆ ಬ್ರೆಜಿಲ್ ಕಾಫಿ ಪುಡಿ ಒಳಗ, ಪ್ಯೂರ್ ಕಾಫಿ ಪುಡಿ ಒಳಗ ನಮ್ದು ಡಿಎಕ್ಷನ್ ಗ್ಯಾನೋಡರ್ಮಾ ಲುಸಿಡಿಯಂ ಅನ್ನ ಅವರು ಅದ್ರೊಳಗ ಮಿಕ್ಸ್ ಮಾಡಿರ್ತಾರ. ಹೀಗಾಗಿ ಅದನ್ನ ನಾವು ಯಾವ ರೀತಿ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ, ಉದಾಹರಣೆಗೆ ನೀರನ್ನ ನೀವು ಕಳ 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 ಕುದಿಸ್ಬೇಕು.
ಏನ್ರಿ, ಒಂದ್ 150 ಅಥವಾ 200 ml ನೀರು ನೀವು ಕಳ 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 ಕುದಿಸಿದ್ರಿ ಅಂದ್ರೆ, 200 ml water ಕುದಿಸಿದ್ರಿ ಅಂದ್ರೆ ಅದೇನೋ ಒಂದು 5 ಗ್ರಾಮಿಂದ ಒಂದು ಸಣ್ಣದು ಸ್ಯಾಚೆಟ್ ಇರ್ತದೆ, ಫುಲ್ ಎಸೆನ್ಸ್ ಇರ್ತದ ಅದು. ಕಾಫಿ ಕಾಸ್ಟ್ಲಿ ಕಾಫಿ ಅದು. ಅದ್ರೊಳಗೆ ಮತ್ ನಮ್ ಗ್ಯಾನೋಡರ್ಮಾ ಮಿಕ್ಸ್ ಐತದ್ರ. ಆ ಸ್ಯಾಚೆಟ್ ಅನ್ನು ಕಟ್ ಮಾಡಿ ಆ ಕಳ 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 ನೀರು ಕುದ್ದ ಮೇಲೆ ಗ್ಯಾಸ್ ಬಂದ್ ಮಾಡಿ ಅದಕ್ಕೆ ಸ್ಯಾಚೆಟ್ ಕಾಫಿ ಹಾಕ್ಬೇಕು. ಕಟ್ ಮಾಡಿ ಪೂರ ಒಂದ್ ಸ್ಯಾಚೆಟ್ ಕಾಫಿ ಅದಕ್ಕೆ ಹಾಕಿ ಒಂದ್ 5 ನಿಮಿಷ ಮುಚ್ಚಿಟ್ಟು ಹಾಗೆ ಕುಡಿದ್ರೆ ಬಹಳ ಒಳ್ಳೇದು, ನಮ್ಮ ದೇಹಕ್ಕ ಬಹಳ ಒಳ್ಳೇದು. ಏನ್ರಿ, ಇದು ಏನೇನ್ ಮಾಡ್ತದಪ್ಪ ಸಹಾಯ ಅಂತ ಕೇಳಿದ್ರ, ನಮ್ಮ ದೇಹದೊಳಗ ಹೋಗಿ ಬಹಳ ಸಹಾಯ ಮಾಡ್ತದ, ನಮಗ ಚೈತನ್ಯವನ್ನು ಕೊಡ್ತದ. ಆಮೇಲೆ ನಮಗ BP ಅನ್ನ ಕಂಟ್ರೋಲ್ ಮಾಡ್ತದ, ಅಂದ್ರೆ ರಕ್ತ ಸಂಚಾರವನ್ನು ಸರಿ ಮಾಡ್ತದ. ಆಮೇಲೆ ನಮಗ ಬಹಳಷ್ಟು ಮನಸ್ಸಿಗೆ ಆನಂದವನ್ನು ಕೊಡ್ತದ, ಉಲ್ಲಾಸವನ್ನು ಕೊಡ್ತದ, ಚೈತನ್ಯವನ್ನು ಕೊಡ್ತದ, ಓಡಾಡಿ ಕೆಲಸ ಮಾಡ್ಲಿಕ್ಕೆ ಹುರುಪ್ ಬರ್ತದ. ರೆಗ್ಯುಲರ್ ಆಗಿ ಬೇರೆ ಕಾಫಿ ಬದ್ಲಿ ನಮ್ಮ ಕಾಫಿಯನ್ನ ದಿನಕ್ಕೊಂದು 4-6 ಸಾರಿ ನೀವು ಕುಡಿತಾ ಹೋದ್ರಪ್ಪ ಅಂತಂದ್ರೆ ನಿಮ್ಮ ಆರೋಗ್ಯ ನಿಧಾನವಾಗಿ ಸರಿ ಹೋಗ್ತದೆ. ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಬಹಳ ಉತ್ಕೃಷ್ಟವಾದಂತಹ ಕಾಫಿ ಇದು. ಮತ್ತೆ ನೀವು ಒಂದು ಸ್ಯಾಚೆಟ್ ಕಾಫಿ ಕಟ್ ಮಾಡಿ ಹಾಕೊಂಡು 200 ml ನೀರಿಗೆ ಮಾಡಿದ್ರಿ ಅಂದ್ರೆ ಎರಡು ಕಪ್ ಕಾಫಿ ಹಾಕಾವ, 2 ಕಪ್ ಕಾಫಿ ಆಗ್ತಾವು. ಬೇಕಾದಂಗ ಇಬ್ರು ಕುಡಿಬಹುದು ನೀವು. ಏನ್ರಿ, ಅದು ಸರ್ವಸಾಧಾರಣ 20 ರೂಪಾಯಿಗೆ ಒಂದು ಕಾಫಿ ಬೀಳ್ಬೋದು ನಿಮ್ಗ. ಇಬ್ರು ಕುಡಿದ್ರ 20 ರೂಪಾಯಿಗೆ ಒಂದು ಕಾಫಿ ಬೀಳ್ಬೋದು. ಆ 20 ರೂಪಾಯಿದೊಳಗೆ ನಿಮ್ಗೆ ಎಂಥ ಒಳ್ಳೆ ಕಾಫಿ ಸಿಗ್ತದೆ. ಇಲ್ಲಪ್ಪ ನಿಮಗ ಸ್ವಲ್ಪ ರುಚಿ ಬೇಕು ಅಂದ್ರೆ ಸ್ವಲ್ಪ ಸಾವಯವ ಬೆಲ್ಲವನ್ನ ಹಾಕೋಬಹುದು. ಚಳಿಗಾಲ ಇತ್ತು, ತಂಪು ವಾತಾವರಣ ಇತ್ತಪ್ಪ ಅಂದ್ರ ಬೇಕಂದ್ರೆ ಅದ್ರೊಳಗೆ ಸ್ವಲ್ಪ ನೀವು ಶುಂಠಿ ಪುಡಿ ಹಾಕೋಬಹುದು. ಶುಂಠಿ ಪುಡಿ ಹಾಕಿದಾಗ ಕಂಪಲ್ಸರಿ ನೀವು ಒಂದ್ 2-3 ನಿಮಿಷ ಬಿಟ್ಟು ಸೋಸ್ಕೊಂಡು ಕುಡಿಬೇಕಾಗ್ತದೆ. ಯಾಕಂದ್ರೆ ಶುಂಠಿ ಒಳಗ ಒಂದಷ್ಟು ಫೈಬರ್ ಬಹಳ ಇರ್ತದ, ಬಾಯೊಳಗ ನಾಲ್ಗೆಗೆ ಅದು ಬರುವುದ್ರಿಂದ ಸೋಸಿ ಕುಡಿಯುವುದು ಬಹಳ ಚಲೋ ಶುಂಠಿ ಪುಡಿ ಹಾಕಿದಾಗ. ಇಂಥ ಒಂದು ಒಳ್ಳೆಯ ಕಾಫಿಯನ್ನು ನೀವು ಕುಡಿದ್ರಪ್ಪ ಅಂದ್ರೆ ನಿಮ್ಮ ಆರೋಗ್ಯ ಬಹಳ ಬಹಳ ಚೆನ್ನಾಗಿರ್ತದೆ. ಬ್ಲ್ಯಾಕ್ ಐವರಿ ಅನ್ನುವಂಥ ಕಾಫಿ ಇವೆಲ್ಲ ಸರ್ವಸಾಧಾರಣ 1 ಲಕ್ಷ ರೂಪಾಯಿ ಕೆಜಿ ಅದಾವ. ಏನ್ರಿ, ನಮ್ದು ಈ ಕಾಫಿ ನೋಡ್ರಿ 980 ರೂಪಾಯಿಕ 20 ಸ್ಯಾಚೆಟ್ ಬರ್ತಾವ ಇದ್ರಾಗ. ನಮ್ಮ ಡಾಕ್ಟರ್ ಲಿಮ್ ಶಿವೋಜನ್ ಅವರು ಎಷ್ಟು ಸಾಧ್ಯವೋ ಅಷ್ಟು ಸಾಮಾನ್ಯ ಜನರಿಗೆ ಒದಗಲಿ ಅನ್ನೋ ದೃಷ್ಟಿಕೋನದಿಂದ ಬಹಳ ಕಾಂಪಿಟೇಟಿವ್ ರೇಟ್ ಇಟ್ಟಾರ ಅವರು. ಬಹಳ ಕಮ್ಮಿ ಅವು ನಿಧಾನವಾಗಿ ನೀವು ವಿಚಾರ ಮಾಡಿ ನೋಡಿದ್ರೆ. ಏನ್ರಿ, ಈ ಕಾಫಿಯ ಪರಿಶುದ್ಧತೆ ಮತ್ತು ಇದರಲ್ಲಿರ್ತಕ್ಕಂತ ಗ್ಯಾನೋಡರ್ಮಾ ಎಕ್ಸ್ಟ್ರಾಕ್ಟ್ ಅನ್ನು ನೋಡಿದ್ರ 980 ರೂಪಾಯಿ ಅಲ್ಲ ಇದು. ಅದ್ರೊಳಗೆ 20 ಸ್ಯಾಚೆಟ್ಗಳಿರ್ತಾವ.
ಅದಕ್ಕೋಸ್ಕರ ದಯವಿಟ್ಟು ನೀವು ನಿಮ್ಮ ಆರೋಗ್ಯದ ಸುಧಾರಣೆ ಕಡೆ ಗಮನ ಕೊಡ್ರಿ ಮತ್ತು ಕ್ವಾಲಿಟಿ ಕಡೆ ಗಮನ ಕೊಡ್ರಿ. ಕ್ವಾಲಿಟಿ ಬಹಳ ಇಂಪಾರ್ಟೆಂಟು. ಸಸ್ತಾ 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 ಅಂತೂ ಹೋಗಿ ಇವತ್ತಿನ ದಿವಸ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಎಲ್ಲದರಲ್ಲೂ ಕಲಬೆರಕೆ ಆಗ್ಯದ, ಎಲ್ಲದರಲ್ಲೂ ಮೋಸ ನಡೆದದ. ಅಂತಹದ್ದನ್ನ ತಿಂದು ನಾವು ದವಾಖಾನೆಗೆ ಎಡ್ತಾಗ್ತಾ ಇದ್ದೀವಿ. ದಯವಿಟ್ಟು ಆರೋಗ್ಯದ ಕಡೆ ಗಮನ ಕೊಡ್ರಿ. ನಮ್ಮ ಈ ವಿಡಿಯೋಗಳನ್ನ, ಯೂಟ್ಯೂಬ್ ವಿಡಿಯೋಗಳನ್ನ ದಯವಿಟ್ಟು ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬರ್ ಆಗ್ರಿ. ನೀವಾಗಿದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ sir. Thank you sir, thank you very much.